ज्ञानेश्वर महाराजांचा अभंग तुझी आन वाहिन गेवराया देवराया देवराया जिवा जीवा या बहुआवडची जीवा जिवा पासून या तुझी आण वाहिन ग देवराया देवराया बहु जीवा पासुनिया बहु आवडची जिवा पासुनिया ಕಾನಡಿಯಾ ವಿಠೋ ಬಾ ಕನಡಿಯಾ ಓಹ ಕನಡಿಯಾ ವಿಠೋ ಬಾ ಕನಡಿಯಾ ಬಹು ಆವಡ ಜೀವಾ ಪಾಸುನಿಯ ಬಹು ಆವಡ ಜೀವಾ ಪಾಸು ಆನವಾ ನಗ ದೇವರಾ ಓಹೋ ದೇವರಾ ಬಹು ಆವಡ ಜೀವಾ ಪಾಸುನಿಯಾ ಬಹು ಆವಡ ಜಿವಾ ಪಾಸುನಿಯ ಕಾನಡಿಯ ವಿಠೋ ಬಾ ಕಡಿಯಾ ಕಾನಡಿ ಆವಿಠೋ ಬಾ ಕನಡಿಯ ಬಹು ಅವಡಚಿ ಜಿವಾ ಪಾಸನ ಯಹ ಆವಡಚನ ಬಾಪುಮಾ ದೇವೀವರು ವಿಠಲೋ ರಯಾ ರಯ ಆವಡ ಜಿವಾ ಪಾಸನ ಯಾ ಬಹೂ ಆವಡ ಜೀವಾ ಪಾಸುನಿಯ ಕಡಿಡಿಯಾ ವಿಠೋ ಬಾ ಕನಡಿ ಕಾನಡಿ ಆ ವಿಠೋ ಬಾ ಕಡಿ ಬಹೂ ಆವಡ ಜಿವಾ ಪಾಸನ ಯಾ ಬಹೂ ಆವಡ ಜಿವಾ ಪಾಸೀ ಆನ್ ವಾಹನ ದೇವರಾ ಓ ದೇವರಾ ಬಹು ಆವಡ ಜಿವಾ ಪಾಸಡಿ ಆ ವಿಠೋ ಬಾ ಕಡಿ bau awar da jijjimawa faso ni ya falari na gbagwa jai.